ಅಣ್ಣ ಕೆಳಿಗ್ ಬರಲ್ಪ ಅಣ್ಣ ಹೇಳಿ ಅಣ್ಣ ನಮ್ಮ ತಂದೆ ನಾವು ಚೀಟಿ ಮಾಲಿಕ ಸಿನಿಮಾ ನೋಡಕ್ ಬಂದಿದ್ವಿ ಆರು ಗಂಟೆಗೆ ಬಂದಿದ್ವಿ ಈಗ ಸೆಕ್ಯೂರಿಟಿ ಹೇಳ್ತಾರೆ ಇವರು ಪಂಚೆ ಹಾಕೊಂಡವ್ರೆ ನಾವು ಅಲೋ ಮಾಡಲ್ಲ ಅಂತ ಮುಂಚೆ ಹಾಕೊಂಡಿರೋರು ಅಲೋ ಮಾಡಿಲ್ಲ ಅಂದರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು ಮಾನ ಒಳಗಡೆ ಅಲ್ಲೇ ಸೆಕ್ಯೂರಿಟಿ ಕೇಳಿದ್ರು ಅವನು ಹೇಳ್ತಾನೆ ಇಲ್ಲ ಸರ್ ನಮ್ಗೆ ಅಲೋ ಮಾಡಲ್ಲ ನಮಗೆ ರೂಲ್ಸ್ ಇದೆ ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಮೀಡಿಯಾದವರು ಅಂತಂದ್ರೆ ಅಂತಂದ್ರೆ ನೀವೇನ ಇದ್ರೆ ಅಲ್ಲಿ ಮಾತಾಡ್ಕೊಳ್ಳಿ ಅಂತ ನಾವು ಈಗ ನಾನು ಆರು ಗಂಟೆಗೆ ಬಂದಿದ್ದು ಆರು ಗಂಟೆಗೆ ಬಂದಿದ್ದು ಆರೂವರೆ ಹೋಗ್ತಾ ಇದ್ದೆ ಬಿಟ್ಟಿಲ್ಲ ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು ನಮಗೆ ಅಲೋ ಇಲ್ಲ ಸರ್ ನಾವು ಅಲೋ ಮಾಡೋಕ್ಕಾಗಲ್ಲ ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ ಇಲ್ಲ ಸರ್ ನಾವು ಅಲೋ ಮಾಡಲ್ಲ ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ ಅವ್ರನ್ನ ಪಂಚಾಯತ್ ಅವ್ರೆ ಅಲೋ ಮಾಡಲ್ಲ ಅಂತಂದ್ರೆ ಹೇಳಿದ್ರು ಪಂಚಾಯತ್ ಅಂದ್ರೆ ಅಲೋ ಮಾಡಲ್ಲ ಪಂಚಾಯತ್ ಅಂದ್ರೆ ಅಲೋ ಮಾಡಲ್ಲ ಸರ್ ಹೇಳಿ ಸರ್ ನೀವು ಏನಾಯ್ತು ಸರ್ ಬಂದ್ರಲ್ಲ ಬಿಡಂಗಿಲ್ಲ ಅಂತ

ಕರ್ಕೊಂಬಂದ್ ಸಿನ್ಮಾ ನೋಡ್ಬೇಕು ಅಂತ ಆಸೆ ಇರುತ್ತೆ ಮಾಲ್ ತೋರ್ಸ್ಬೇಕಂತ ಆಸೆ ಇರುತ್ತೆ ಇವರು ಪಂಚಾಯಲ್ಲಿ ಅಲೋ ಮಾಡಿಲ್ಲ ಅಂದ್ರೆ ಅವ್ರು ಹೆಂಗೆ ಇದು ಪ್ಯಾಂಟಕ್ಸ್ ತರ್ಕೊಂಬರಕ್ಕಾಗತ್ತಾ ಸರಿ ಅವ್ರು ಏನಾರು ಮಾತಾಡಿ ಪ್ರೂಫ್ ಏನಾರು ಇದೆಯಾ ಅದು ಅವ್ರ ಸೆಕ್ಯೂರಿಟಿ ಯಾರಾರು ಮಾತಾಡಿರೋದು ಅವ್ನು ಸೆಕ್ಯೂರಿಟಿ ಪ್ರೊಸರ್ ಮಾತಾಡಿರೋದು ಐತೆ ಅವ್ನು ಕರೆಕ್ಟ್ ಆಗಿಡ್ತಾಯಿಲ್ಲ ಅವನು ನಾನು ಹೇಳಲ್ಲ ನಾನು ಯಾಕೆ ರಡಿ ಅಂತ ಅವನು ಕರೆಕ್ಟ್ ಈ ಮಾತಾಡಿರೋದು ಐತೆ ವಿಡಿಯೋ ಐತೆ ವಿಡಿಯೋ ಐತೆ ಅವನು ಕರೆಕ್ಟಾಗಿ ಹೇಳಿದಲ್ಲ ಹೇಳೋಣ ಸರಿ ಅಣ್ಣ ವಿಡಿಯೋ ಕೊಡಿ ಆಮೇಲೆ ಎಡಿಟಿಂಗಲ್ಲಿ ಮಾಡ್ತೀವಿ ಅವರು ನೀಟಾಗಿ ಬಂದಿದ್ದಾರೆ ಪಂಚ ಹಾಕೊಂಡಿದ್ದಾರೆ ಅಷ್ಟೇ ಆಗಿಲ್ಲ ಅಂದ್ರೆ ಒಂದು ಲೆಕ್ಕ ನೀಟಾಗಿ ಪಂಚ ಹಾಕೊಂಡಿದ್ರೆ ಒಂದು ಕಾರಣಕ್ಕೋಸ್ಕರ ಬಂದಿದ್ದಾರೆ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ